ನಮಸ್ಕಾರ. ಹೊಸ ವರ್ಷದ ಶುಭಾಶಯಗಳು 2025. ಹೀಗೆ ಈ ವರ್ಷದಲ್ಲಿ ವರ್ಷಫಲ ನಾವು ಹೇಳಿದ್ರು ಎಲ್ಲ ವರ್ಷ ಫಲನೂ ಕರೆಂಟ್ ಸ್ಟೇಟಸ್ಲಿರೋ ಪ್ಲಾನೆಟ್ ಇಟ್ಕೊಂಡು ಯಾವ ಸ್ಥಿತಿಯಲ್ಲಿ ಯಾವ ಗ್ರಹ ಗೋಚಾರದಲ್ಲಿ ಸಂಚಾರ ಮಾಡುತ್ತವೋ ಅದು ತಕ್ಕನವಾಗಿ ನಾವು ಪ್ರಿಡಿಕ್ಷನ್ ತಗೊಳ್ಳೋದೆ ವರ್ಷಫಲ ಅಂತ ಹೇಳ್ತೀವಿ. ಆದರೆ ಈ ವರ್ಷಫಲ ಸೇಮ್ ಇರುತ್ತವಾ ಅಂದರೆ ಹೌದು. ಈಗ ಯಾವ ಕಂಡೀಷನ್ ಇದೆಯೋ ಟಿಲ್ ಮೇ ವರೆಗೂ, ಆಮೇಲೆ ಶನಿ ಮಹಾತ್ಮ ಫಲ ಟಿಲ್ ಮಾರ್ಚ್ ಎಂಡ್ವರೆಗೂ ಇರುತ್ತವೆ. So most of the changes ಆಗ್ತಾ ಇರೋದು ಯಾವಾಗ ಅಂದರೆ ಏಪ್ರಿಲಿಂದ ಶನಿ ಮಹಾತ್ಮ ಫಲ ಚೇಂಜ್ ಆಗ್ತವೆ. ಮೇ ಮಿಡ್ಲಿಂದ ಗುರು ಮತ್ತು ರಾಹು ಕೇತು ಪ್ಲಾನೆಟ್ಗಳು ಸಂಚಾರ ಪ್ರಕಾರವಾಗಿ ಸ್ವಲ್ಪ ಫಲ ಚೇಂಜ್ ಆಗ್ತವೆ. ಸೊ ಅದ್ರ ಪ್ರಕಾರ ನೋಡಿದರೆ ಫಸ್ಟ್ ಗುಡ್ ನ್ಯೂಸ್, ಇವಾಗ ನಾವು ಮಕರ ರಾಶಿ ಬಗ್ಗೆ ಮಾತಾಡುವ. ಮಕರ ರಾಶಿಯಲ್ಲಿ ಏನು ಗುಡ್ ನ್ಯೂಸ್ ಅಂದರೆ 7 ವರ್ಷವಾಗಿ 7-8 ವರ್ಷವಾಗಿ ಸಾಡೆ ಸಾತಿನಲ್ಲಿ ಸಫರ್ ಆಗಿರೋರ್ಗೆ ಪೂರ್ಣವಾಗಿ ಈ ಸಾಡೆ ಸಾತಿ ಎಂಡ್ ಆಗ್ತವೆ, ಮುಕ್ತಾಯವಾಗ್ತವೆ. ಸೊ ಶನಿ ಮಹಾತ್ಮ ಯಾವ ಪ್ರಾಬ್ಲಮ್ ಫೇಸ್ ಮಾಡಿದ್ರೋ ಆ ಪ್ರಾಬ್ಲಮ್ ಏಪ್ರಿಲ್ ಇಂದ ಅದು ಪಾಸಿಟಿವ್ ಆಗಿ ನಡ್ಕೊಂಡು ಹೋಗ್ತವೆ. ಆದರೆ ಟಿಲ್ ಮಾರ್ಚ್ ಇದು ಎಫೆಕ್ಟ್, ಶನಿ ಮಹಾತ್ಮ ಎಫೆಕ್ಟ್ ಕಂಟಿನ್ಯೂ ಆಗ್ತವೆ. ಸೊ ಶನಿ ಮಹಾತ್ಮ ಪಾಸಿಟಿವ್ ಎಫೆಕ್ಟ್ ನೀವು ಫೆಬ್ರವರಿಲಿಂದನೇ ಅದು ಸ್ವಲ್ಪ ತಿಳ್ಕೊಬೋದು. ಸೊ ಇದು ಶನಿ ಮಹಾತ್ಮ is a good news for ಮಕರ ರಾಶಿ. ಯಾಕಂದರೆ ಮಕರ ರಾಶಿ 7-8 ವರ್ಷವಾಗಿ ತುಂಬ ತೊಂದರೆ ಮೇಲೆ ತೊಂದರೆ, ಫ್ಯಾಮಿಲಿ ಲೈಫಲ್ಲಿ ತೊಂದರೆ ಇದ್ದಿದೆಯೇ, ಫೈನಾನ್ಷಿಯಲ್ ಲಾಸ್ ಆಗಿದೆಯೇ ಫ್ಯಾಮಿಲಿಯಲ್ಲಿ, ಆಮೇಲೆ ಮತ್ತೆ ರಿಲೇಟಿವ್ನಲ್ಲಿ ತುಂಬ ತೊಂದರೆಗಳಾಗಿರ್ತವೆ. ಇಂಥ ವಿಷಯ ಎಲ್ಲ ಆಗಿರಬೇಕು, ಅದು ರಿಪೀಟ್ ಮಾಡೋದು ಬೇಡ. ಬಟ್ ಇದೇ ಸಿಚುವೇಶನ್ ಮಾರ್ಚ್ ಆದಮೇಲೆ ಇರೋದಿಲ್ಲ. ಒಳ್ಳೆಯ ಫಲನೇ ಎಕ್ಸ್ಪೆಕ್ಟ್ ಮಾಡಿಕೊಂಡು ಪಾಸಿಟಿವ್ ಆಗಿ ಈ ವರ್ಷ ಫಲನೇ ನಾವು ಅನುಭವಿಸ್ಬೋದು. ಎರಡನೇದು ಏನಪ್ಪ ಅಂದರೆ ಗುರುಗ್ರಹ ಅದು ಮೇ ತಿಂಗಳಲ್ಲಿ ಟ್ರಾನ್ಸ್ಫರ್ ಆಗ್ತದೆ. ಇಷ್ಟು ದಿವಸವಾಗಿ ವೃಷಭ ರಾಶಿಯಲ್ಲಿತ್ತು ಪ್ರಾಬ್ಲಮ್ ಕೊಟ್ಟರೆ 5ನೇ ಮನೆಯಲ್ಲಿ ಗುರು ಇತ್ತು ಸ್ವಲ್ಪ ಪ್ರಾಬ್ಲಮ್ಗಳು ಕೊಟ್ಟಿರ್ತವೆ. ಇಂಥ ಪ್ರಾಬ್ಲಮ್ ಅಂದರೆ ಮಕ್ಕಳ ವಿಷಯದಲ್ಲಿ ಸ್ವಲ್ಪ ಅನ್ನೆಸೆಸರಿ ಡಿಸ್ಟರ್ಬೆನ್ಸ್ ಆಗಿರ್ತವೆ, ಬಟ್ ಒಳ್ಳೆ ಹಣಕಾಸು ಬಂದಿರ್ತವೆ. ಸೊ ಇಂಥ ವಿಷಯ ಮೇ ತಿಂಗಳಲ್ಲಿಂದ ಇದು ಚೇಂಜಸ್ ಬರುತ್ತವೆ. ಆಮೇಲೆ ಮೂರನೇ ಮನೆಯಲ್ಲಿದ್ದ ರಾಹು ಬ್ರದರ್ ಸಿಸ್ಟರ್ಸ್ ಅಂತ ಸೋದರದಾರಲ್ಲಿ ಸ್ವಲ್ಪ ತೊಂದರೆಗಳು ಕೊಟ್ಟಿರ್ತವೆ. ಆ ಪ್ರಾಬ್ಲಮ್ ಮೇ ತಿಂಗಳಲ್ಲಿ ಸಾಲ್ವ್ ಆಗ್ತವೆ. ಸೊ ಇದೇ ಜೆನರಿಕ್ ಫಲ ಯಾವುದು ನಮ್ಮ ಮಕರ ರಾಶಿಗೆ ಹೇಳ್ಬೇಕೆ ವಿಷಯ. ಆದರೆ ಈ ವರ್ಷದಲ್ಲಿ ಏಪ್ರಿಲ್ ಆನ್ವರ್ಡ್ಸ್ ಏನೇನು ಒಳ್ಳೆ ಫಲ ಆಗ್ಬೋದು ಅಂತ ಸ್ವಲ್ಪ ನಾವು ನೋಡುವ. ಹೀಗೆ ಮೂರನೇ ಮನೆಯಿರೋ ಶನಿ ಮಗ ಇದು ರಾಹು ಪ್ಲಾನೆಟ್ ಎರಡನೇ ಮನೆಗೆ ಬರ್ತಾರೆ, ಎರಡನೇ ಮನೆಯಿರೋ ಪ್ಲಾನೆಟ್ ಮೂರನೇ ಮನೆಗೆ ಹೋಗ್ತಾರೆ. ಸೊ ಈಗ ಏನಾಗ್ತಂದ್ರೆ, ಇಷ್ಟು ದಿವಸ ಫ್ಯಾಮಿಲಿ ಲೈಫಲ್ಲಿ ಸಫರ್ ಆಗಿರೋರು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರೋರು, ಆ ಪ್ರಾಬ್ಲಮ್ ಫುಲ್ಲಾಗಿ ಒಳ್ಳೆ ಫಲವಾಗಿ ಚೇಂಜ್ ಆಗುತ್ತವೆ. ಏನಪ್ಪ ಅಂದರೆ, ಇಷ್ಟು ದಿವಸ ನೀವು ಜಗಳ ಮಾಡ್ಕೊಂಡಿದ್ದರೆ ಅಥವಾ ಸೆಪ್ರೇಷನ್ ಆಗಿ ಫ್ಯಾಮಿಲಿ ಲೈಫ್ ಬೇಡ, ನಾನು ಸೆಪ್ರೇಟ್ ಆಗ್ತೀನಿ ಅಂತ ಯಾರು ಮಿಸ್ಅಂಡರ್ಸ್ಟ್ಯಾಂಡ್ ಹಾಕ್ಕೊಂಡಿದ್ದೀರೋ ಅವ್ರಿಗೆ ಒಳ್ಳೆ ಫಲವಾಗಿ ಸೇರೋಕ್ಕೆ ಚಾನ್ಸಸ್ ಇರ್ತವೆ. ಓಕೆ ಸರ್, ಫ್ಯಾಮಿಲಿ ಬಿಟ್ಬಿಟ್ಟು ನಾವು ಫಾರಿನ್ ಕಂಟ್ರಿ ಹೋಗಿರ್ತೀವಿ, ಇಲ್ಲ ಕೆಲಸದ ಮೇಲೆ ಹೋಗಿರ್ತೀವಿ ಅಂಥ ವಿಷಯ ಇರೋರ್ಗೂ ಹೀಗೆ ವಾಪಸ್ ಬಂದು ಫ್ಯಾಮಿಲಿ ಜೊತೆ ಸೇರೋ ಸಿಚುವೇಶನ್ ಬರುತ್ತೆ, ಅಥವಾ ಫ್ಯಾಮಿಲಿ ಜೊತೆ ಕರ್ಕೊಂಡೋಗೋ ಸಿಚುವೇಶನ್ ಬರುತ್ತವೆ. ಇದು ಫ್ಯಾಮಿಲಿ ಸಂಬಂಧಪಟ್ಟ ವಿಷಯ. ಓಕೆ, ಇದರಲ್ಲಿ ನಮ್ಮ ಇನ್ಕಮ್ ಹೆಂಗಿರ್ತೇವೆ ಸರ್ ಅಂದರೆ, ಬರೋ ಇನ್ಕಮ್ ಇಷ್ಟು ದಿವಸ ಸ್ವಲ್ಪ ತಡೆ ಇತ್ತು, ಸೊ ಬರ್ಬೇಕಾದ ಇನ್ಕಮ್ ಬಂದಿಲ್ಲ ಅಂತ ಎಕ್ಸ್ಪೆಕ್ಟೇಷನ್ ಇದ್ದಿರೋರ್ಗೆ ಸಡನ್ ಆಗಿ ಮೇ ತಿಂಗಳಾದ ಮೇಲೆ ಪಾಸಿಟಿವ್ ಆಗಿ ಎಕ್ಸ್ಪೆಕ್ಟ್ ಮಾಡ್ಕೋಬೋದು. ಸೊ ಇದು ಫ್ಯಾಮಿಲಿ ಸಂಬಂಧಪಟ್ಟ ವಿಷಯ ಮತ್ತು ಇನ್ಕಮ್ ಸಂಬಂಧಪಟ್ಟ ಹಣಕಾಸು ವಿಷಯದಲ್ಲಿ ಎಕ್ಸ್ಪೆಕ್ಟ್ ಮಾಡೋದು ಫಲಗಳು. ಬೇರೆ ಏನಪ್ಪ ವಿಷಯ ಅಂದರೆ, ನಾವು ಸ್ಪ್ಲಿಟ್ ಹಾಕೊಂಡಿದ್ದೀವಿ, ಡಿವೋರ್ಸ್ಗೆ ಅಪ್ಲೈ ಮಾಡಿದ್ದೀವಿ, ನಾವು ಮಾಡ್ಕೋಬೋದು ಅಂತಂದರೆ ಡಿವೋರ್ಸ್ ಮೆಂಟಲಿ ಫೈನಲ್ ಸ್ಟೇಜ್ ಡೆಫಿನೆಟಾಗಿ ಡಿವೋರ್ಸ್ ಸಿಗ್ತವೆ. ಡಿವೋರ್ಸ್ ಮಾಡೋಣ ಅಂತ ಹಂಗೆ ಮೈಂಡಲ್ಲಿ ಇದ್ದಿರೋರು ತಿರುಗಿ ಸೇರೋಕ್ಕೆ ಚಾನ್ಸಸ್ ಇರ್ತವೆ. ಸೊ ಎರಡು ವಿಷಯ ಆಗೋಕ್ಕೆ ಚಾನ್ಸಸ್ ತುಂಬ ಚೆನ್ನಾಗಿ ಬರುತ್ತವೆ. ಓಕೆ ಸರ್, ಡಿವೋರ್ಸ್ ಆಗಿದ್ದೀನಿ, ನನ್ನ ಲೈಫ್ ಹೆಂಗಿದೆ ಅಂದರೆ ರೀಮ್ಯಾರೇಜ್ ಆಗೋಕ್ಕೆ ತುಂಬ ಚಾನ್ಸಸ್ ಕಂಡು ಬರುತ್ತವೆ. ಆಮೇಲೆ ನಮ್ಮ ಫ್ಯಾಮಿಲಿಯಲ್ಲಿ ಮದುವೆ ಮಾಡೋ ಹುಡುಗಿ ಇದ್ದಾರೆ, ಸೊ ಹುಡುಗ ಇದ್ದಾರೆ, ಮದುವೆಗೆ ನಾವು ಟ್ರೈ ಮಾಡ್ಬೋದು ಅಂದರೆ ಆಫ್ಟರ್ ಮೇ ಆದಮೇಲೆ ಮದುವೆ ವಿಷಯಕ್ಕೂ ನಾವು ಮಾತಾಡ್ಬಿಟ್ಟು ಮುಂದುವರಿಸ್ಬೋದು. ಆದರೆ ಮೇ ತಿಂಗಳಾದಮೇಲೆ ಒಂದು 3-4 ತಿಂಗಳು ತೊಂದರೆ ಇರ್ತವೆ. ಸೊ ಈಗಲೇ ಆಲ್ರೆಡಿ ಮ್ಯಾರೇಜ್ ರೆಡಿಯಾಗಿ ಪ್ರಪೋಸಲ್ ಮತ್ತು ಫಿಕ್ಸ್ ಆದರೆ ಬಿಫೋರ್ ಮೇ ಮ್ಯಾರೇಜ್ ಮುತ್ಕೊಳ್ಳೋದು ಉತ್ತಮ. ಯಾಕಂದರೆ ಆಫ್ಟರ್ ಮೇ ತಿಂಗಳಾದಮೇಲೆ 3-4 ತಿಂಗಳು ಸರಿ ಪಾಸಿಟಿವ್ ಇರೋದಿಲ್ಲ, ಆಮೇಲೆ ನವಂಬರ್ವರೆಗೆ ವೆಯ್ಟ್ ಮಾಡಬೇಕಾಗುತ್ತವೆ. ಸೊ ಬೆಟರ್ ಆ ಥರ ನೀವು ಪ್ರೊಸೆಸ್ಲಿ ಇದ್ದರೆ ಬಿಫೋರ್ ಮೇ ಮುಗಿಸೋದು ಉತ್ತಮ. ಎರಡನೇ ವಿಷಯ, ಚಿಕ್ಕ ಮಕ್ಕಳು ಕಾಯ್ತಾ ಇದ್ವಿ ಸರ್, ನಾವು ಟ್ರೀಟ್ಮೆಂಟ್ ಮಾಡ್ತಾ ಇದ್ವಿ, ಮಕ್ಕಳಿಲ್ಲ ಅಂತ ಅಂದ್ಕೊಂಡಿರೋಕ್ಕೆ ಸರ್ ರೈಟ್ ಟೈಮ್, ಮಕ್ಕಳು ಸಿಕ್ಕೋ ಚಾನ್ಸಸ್ ತುಂಬ ಚೆನ್ನಾಗಿದೆ, ಕಂಟಿನ್ಯೂ ಮಾಡ್ಬೋದು. ಮೇ ಆದಮೇಲೆ ಓಕೆ ಸರ್, ಮಗುಕ್ಕೆ ನಾವು ಟ್ರೀಟ್ಮೆಂಟ್ ಮಾಡ್ತಾ ಇದ್ವಿ, ಇನ್ನೂ ಸೆಟಲ್ ಆಗಿಲ್ಲ ಅಂದರೆ ಮೆಡಿಕಲ್ ಟ್ರೀಟ್ಮೆಂಟ್ ಪಾಸಿಟಿವ್ ವರ್ಕೌಟ್ ಆಗ್ತವೆ. ಅಡಾಪ್ಟ್ ಮಾಡೋದು ಏನೋ ಐಡಿಯಾ ಇದ್ರೂ ಈ ಟೈಮಲ್ಲಿ ತಗೋಬೋದು. ಓಕೆ, ಮಕ್ಕಳು ಇದ್ದಾರೆ ಸರ್, ಅವ್ರ ಎಜುಕೇಷನ್ ಹೆಂಗಿತ್ತು ಅಂದರೆ ಅವ್ರ ಎಜುಕೇಷನ್ ಸಕ್ಸಸ್ ಆಗಿ ಮುಗೀತಿದೆ, ಪಾಸಿಟಿವ್ ರಿಸಲ್ಟ್ ಆಗಿ ಮಾಡ್ಕೋಬೋದು. ಆಮೇಲೆ ಮಕ್ಕಳು ಓದ್ಬಿಟ್ಟು ಬೇರೆ ಕ್ಯಾಂಪಸ್ ಇಂಟರ್ವ್ಯೂ ಅಂತ ಇರುವಾಗ ಅವ್ರ ಪರವಾಗಿ ನಿಮ್ಮ ಜಾತಕ ಪ್ರಕಾರ ಮಕ್ಕಳಿಗೆ ಒಳ್ಳೆಯ ವಿಷಯ ಆಗೋ ಸಿಚುವೇಶನ್ ಕಾಣ್ ಬರ್ತದೆ. ಎರಡನೇ ವಿಷಯ ಹೆಲ್ತ್ ವಿಷಯ. ಹೆಲ್ತ್ ಹೆಂಗಿತ್ತಂದರೆ ಈಗ ಸ್ವಲ್ಪ ಸಣ್ಣ ಪುಟ್ಟ ಪೇಯ್ನ್, ಕೈ ಕಾಲು ಮಂಡಿ ನೋವು ಅಂತ ತೊಂದರೆ ಇರೋಕ್ಕೆ ಎಲ್ಲ ರಿಲೀಫ್ ಆಗಿ ಬರುತ್ತವೆ. ಸೊ ಕೇರ್ಫುಲ್ ಆಗಿ ಎಕ್ಸಸೈಸ್ ಮತ್ತು ಅದೇನು ಟ್ರೀಟ್ಮೆಂಟು ಮಾಡ್ಕೊಂಡ್ರೆ ಉತ್ತಮವಾಗಿ ಅದು ರಿಲೀಫ್ ಸಿಗ್ತವೆ. ಎರಡನೇ ವಿಷಯ, ಮೂರನೇ ಮನೇಲಿರೋ ರಾಹು ಪ್ಲಾನೆಟ್ ಎರಡನೇ ಮನೆಗೆ ಬರ್ತಾರೆ, ಎರಡನೇ ಮನೇಲಿ ಶನಿ ಮಹಾತ್ಮ ಮೂರನೇ ಮನೆಗೆ ಹೋಗ್ತಾರೆ. ಸೊ ಇದು ಕಂಜಂಕ್ಷನ್ ಹೇಳ್ಕೋಬೋದು. ಶಾರ್ಟ್ಲಿ ಎರಡು ಕಂಜಂಕ್ಷನ್ ಆಗುವಾಗ, ಯಾಕಂದರೆ ಶನಿ ಮಹಾತ್ಮ ಮೂರನೇ ಮನೆಗೆ ಹೋಗ್ತಾರೆ, ಅಲ್ಲಿ ರಾಹು ಒಂದು 2 ತಿಂಗಳು ಇರ್ತಾರೆ ಅಲ್ಲಿ. ಸೊ ಅದು the period between March to May ಒಂದು 2 ಮಂತ್ ತುಂಬ ಚೆನ್ನಾಗಿ ಈ ರಾಶಿನವ್ರಿಗೆ ಒಳ್ಳೆಯ ಫಲ ಇಮ್ಮಿಡಿಯೇಟಾಗಿ ನಡೀತಿದೆ. ಯಾವುದೋ ಪೆಂಡಿಂಗ್ ಇರೋ ವರ್ಕ್ಗಳು ಇಮ್ಮಿಡಿಯೇಟಾಗಿ ಸಹ ಅದು ಫಸ್ಟ್ ಟೈಮ್ ಎಂಡಿಗೆ ಬರ್ತವೆ. ನಾವೇನಾದ್ರು ಇದಕ್ಕೆ ಓದ್ತೀವಿ ಅಂದರೆ ಯಾವುದು ಈ PhD ಮಾಡಿದವರು, ಥೀಸಿಸ್ ಸಬ್ಮಿಟ್ ಮಾಡೋದು ಅಂಥವ್ರು ಇದ್ದರೆ ಈ ಟೈಮ್ ರೈಟ್ ಟೈಮಲ್ಲಿ ಇಮಿಡಿಯೇಟ್ ಆಗಿ ಆ 1 ಮಂತ್ ಗ್ಯಾಪ್ ಇದೆ ನೋಡಿ, ಆ ಟೈಮಲ್ಲಿ ಪ್ಲಾನ್ ಮಾಡಿದ್ರೆ ಪಾಸಿಟಿವ್ ನಡ್ಕೊಂಡ್ ಬರ್ತದೆ. ಸೊ ಹೊಸದ ಏನೋ ಓದಬೇಕು ಸರ್, ಮಕ್ಕಳು ಇದು ಮಾಡ್ಬೇಕಾದ್ರೆ ಎಸ್ ಹೊಸ ಸ್ಟಡೀಸ್ ಪ್ಲಾನ್ ಮಾಡ್ಬೋದು, ಓದೋಕ್ಕೆ ಚಾನ್ಸಸ್ ತುಂಬ ಚೆನ್ನಾಗಿ ಬರ್ತದೆ. ನಾವು ಬಿಸ್ನೆಸ್ ಮಾಡೋಣ ಅಂದ್ಕೊಂಡಿದ್ದೀನಿ ತುಂಬ ವರ್ಷವಾಗಿ ಅಂತ ಮೈಂಡಲ್ಲಿ ಯಾರಿಗಿದೆಯೋ ಅವ್ರುಗಳು ಬಂದ್ಬಿಟ್ಟು ಈಗ ಜಾತಕ ಒಂಥರ ಚೆಕ್ ಮಾಡಿಕೊಂಡು ಬಿಸ್ನೆಸ್ ಫಲ ಚೆನ್ನಾಗಿದ್ದರೆ, ಅದು ದಶಾಭುಕ್ತಿ ಸಪೋರ್ಟ್ ಮಾಡಿದರೆ ಇದು ರೈಟ್ ಟೈಮಲ್ಲಿ ಶುರು ಮಾಡ್ಬೋದು. ಬಟ್ ಆದರೆ ಜಾಬ್ಗೆ ಫಲ ಚೆನ್ನಾಗಿದೆಯಾ ಈ ಟೈಮ್ ಅಥವಾ ಬಿಸ್ನೆಸ್ ಚೆನ್ನಾಗಿದೆ ಅಂತ ಒಂದು ಆಸ್ಟ್ರಾಲಜಿ ಹತ್ರ ವಿಶ್ಲೇಷಣೆ ಮಾಡಿಕೊಂಡು ಮುಂದುವರ್ಸೋದು ಉತ್ತಮ. ಕೆಲಸಕ್ಕೆ ಹೋಗ್ತಾ ಇದ್ದೀನಿ ಸರ್, ಇಷ್ಟು ವರ್ಷ ಸುಮ್ಮನೆ ಕೆಲಸ ಮಾಡ್ತೀನಿ, ನಮಗೇನೋ ವರ್ಕ್ಗಳು ರೆಕಗ್ನಿಷನ್ ಇಲ್ಲ, ಆಲ್ರೆಡಿ ಪೊಸಿಷನ್ ಸರಿ ಇಲ್ಲ ಅಂತ ಅಂದ್ಕೊಂಡಿರೋಕ್ಕೆ, ಯಾಕೆಂದರೆ ಗುರುಗ್ರಹ 5ನೇ ಮನೇಲಿ ಹೋಗ್ತದೆ. ಈಗ ಕರೆಂಟ್ಲಿ 5ನೇ ಮನೆ ಇರುವಾಗ ಅದು ಒಳ್ಳೆ ಪ್ಲೇಸ್ ಅಲ್ಲ ಜಾಬ್ ವಿಷಯದಲ್ಲಿ, ಅಲ್ಲಿ ತುಂಬ ತೊಂದರೆ ಕೊಡ್ತಾರೆ. ಆಲ್ರೆಡಿ ಕೆಲಸ ಬಿಟ್ಟು ರಿಟೈರ್ ಆಗೋ ಸಿಚುವೇಶನ್ ಅಥವಾ ಮೆಂಟಲಿ ಬೇಡಪ್ಪ ಸಾಕು ಕೆಲಸ ಬಂದ್ಬಿಡೋಣ ಅನಿಸುತ್ತೆ, ಮೆಂಟಲ್ ಸ್ಯಾಟಿಸ್ಫ್ಯಾಕ್ಷನ್ ಇರೋದಿಲ್ಲ, ಅಟ್ ಎನಿ ಮೊಮೆಂಟ್ ಕೆಲಸ ಹೋಗೋ ಥರ ಸಿಚುವೇಶನ್ ಇರ್ತವೆ. ಸೊ ಅಂಥ ಭಯದಲ್ಲಿ ಜಾಬ್ ಸೆಕ್ಯೂರಿಟಿ ಇರೋದಿಲ್ಲ. ಆ ಜಾಬ್ ಸೆಕ್ಯೂರಿಟಿಗೆ ನೀವು ಇನ್ನೂ ಸ್ವಲ್ಪ ಮೇ ತಿಂಗಳವರೆಗೆ ವೆಯ್ಟ್ ಮಾಡಬೇಕು. ಆಫ್ಟರ್ ಮೇ ಜೂನ್ ಆದಮೇಲೆ ಒಳ್ಳೆ ಪೊಸಿಷನ್ ಬರುತ್ತೆ. ಜಾಬ್ ಚೇಂಜಸ್ ಇರೋರ್ಗೆ ಡೆಫಿನೆಟಾಗಿ 100% ಜಾಬ್ ಚೇಂಜ್ ಬರುತ್ತೆ. ಜಾಬ್ ಚೇಂಜ್ ಐಡಿಯಲ್ ಇದ್ದರೆ it's the right time to do that. But ನೀವೇ ಜಾಬ್ ವಿಡ್ರಾ ಮಾಡಬೇಡಿ, ಅವರೇ ಹೇಳಿದ್ರೆ ಹೋಗೋ ಥರ ಉತ್ತಮ. ಯಾಕಂದರೆ ಇಮಿಡಿಯೇಟಾಗಿ ನೀವೇನೋ ಎಮೋಷ್ನಲ್ ಆಗಿ ಕೆಲಸ ಬಿಟ್ಟರೆ ಇಮಿಡಿಯೇಟ್ ಕೆಲಸ ಸಿಗೋದು ಸ್ವಲ್ಪ ಟೈಮ್ ಬೇಕಾಗುತ್ತವೆ. ಸೊ ಇದು ಒಂದು ಅಡ್ವೈಸ್, ಜಾಬಲ್ಲಿ ಇರೋರ್ಗೆ ಒಳ್ಳೆ ಅಡ್ವೈಸ್. ಜೂನ್ ಆದಮೇಲೆ ಅಕ್ಟೋಬರ್ ಆದಮೇಲೆ ಸ್ವಲ್ಪ ಒಳ್ಳೆ ಪ್ರಮೋಷನ್ ಮತ್ತು ಅಪ್ರಿಸಿಯೇಷನ್ ಬರೋಕ್ಕೆ ಚಾನ್ಸಸ್ ಚೆನ್ನಾಗಿ ಕಂಡು ಬರುತ್ತವೆ. ಓಕೆ ಸರ್, ನಾವು ಪಾಲಿಟಿಕ್ಸ್ ಅಂತ ವಿಷಯದಲ್ಲಿ ಜಾಗಿ ಆಗ್ಬೋದು ಅಂದರೆ ಒಳ್ಳೆ ಟೈಮ್ ಚೆನ್ನಾಗಿರ್ತವೆ. ಸಿಕ್ಸ್ತ್ ಹೌಸಲ್ಲಿ ಗುರು ಹೋಗುವಾಗ ನಿಮ್ಗೆ ಯಾರು ಎನಿಮಿಗಿದ್ರು ಪಾಲಿಟಿಕ್ಸ್ನಲ್ಲಿ ಅವರೆಲ್ಲ ಓಡೋಗೋ ಸಿಚುವೇಶನ್ ಇರ್ತವೆ. ನೀವು ಪಾಸಿಟಿವ್ ಆಗಿ you can come up in the politics. ಒಳ್ಳೆ ಓಕೆ, ನೆಕ್ಸ್ಟ್ ದುಡ್ಡು ಸ್ವಲ್ಪ ಇದೆಯಾ, ನಾವೇನಾದರೂ ಇನ್ವೆಸ್ಟ್ ಮಾಡ್ಬಂದ್ರೆ ಯಾವ ಥರ ವಿಷಯ ಇನ್ವೆಸ್ಟ್ ಮಾಡ್ಬೋದು ಅಂದರೆ ರೈಟ್ ಟೈಮ್ ಒಡವೆನಲ್ಲಿ ಇನ್ವೆಸ್ಟ್ ಮಾಡ್ಬೋದು. ಸ್ವಲ್ಪ ಫ್ಲಕ್ಚುಯೇಷನ್ ಇರ್ತವೆ, ಗೋಲ್ಡು ಪ್ಲಸ್ ಮೈನಸ್ ಹೋಗ್ತವೆ. ಆದ್ರೂ ಪ್ಲಸ್ ಮೈನಸ್ ಹೋದ್ರೂ ಫ್ಯೂಚರ್ಗೆ ತುಂಬ ಚೆನ್ನಾಗಿ ಆಗ ಬರುತ್ತವೆ. Otherwise money flow after May ತುಂಬ ಚೆನ್ನಾಗಿ ಎಕ್ಸ್ಪೆಕ್ಟ್ ಮಾಡ್ಕೋಬೋದು. ಯಾಕಂದರೆ ಸೆಕೆಂಡ್ ಹೌಸಲ್ಲಿ ರಾಹು ಬರ್ತಾ ಇದ್ದಾರೆ. ಸೆಕೆಂಡ್ ಹೌಸ್ ಲಾರ್ಡ್ ಮೂರನೇ ಮನೆಗೆ ಹೋಗುವಾಗ ಬಟ್ ಹಣ ಬರುತ್ತಂತ ವೆಯ್ಟ್ ಮಾಡಬಾರ್ದು. You have to put your efforts. Efforts ಹಾಕಿದರೆ ಸಿಗೋಕ್ಕೆ ಚಾನ್ಸಸ್ ಚೆನ್ನಾಗಿರ್ತವೆ. ಸೊ ನಾವು ಹೇಳಿದ್ವಿ ಅಂತ ಕಾಯ್ಕೊಂಡಿದ್ರೆ ಆಗೋದಿಲ್ಲ. ಏನು ಎಫರ್ಟ್ ಮಾಡಿ ಪ್ರಯತ್ನ ಮಾಡಿದ್ರೆ ಪಾಸಿಟಿವ್ ನಡೆಯೋಕ್ಕೆ ಚಾನ್ಸಸ್ ಇದೆ ಸರ್. ಅದೇ ಇರೋ ವಿಷಯ. ಪ್ರಾಪರ್ಟಿ ವಿಷಯದಲ್ಲಿ ಅಪ್ ಟು ಮೇ ಟೈಮ್ ಚೆನ್ನಾಗಿದೆ. ಆಫ್ಟರ್ ಇಲ್ಲಾಂದರೆ ಆಫ್ಟರ್ ನವಂಬರೇ ಥಿಂಕ್ ಮಾಡ್ಕೋಬೇಕು. ಆ in between June, July, August, September, October 4-5 months not good sir. ಯಾಕಂದ್ರೆ ರೆಟ್ರೋ ಬರ್ತದೆ, ಅದು ಬೇರೆ ಸಿಚುವೇಶನ್ ಬರುತ್ತೆ. ಆ ಥರ ಮನೆ ಕಟ್ತೀವಿ ಅಂದರೆ up to May is good, ಅಲ್ಲಾಂದರೆ ಆಫ್ಟರ್ ನವಂಬರೇ ವೆಯ್ಟ್ ಮಾಡಬೇಕು. ನೀವು ಮದುವೆ ಮಾಡಬೇಕಾದ್ರೂ ಅಷ್ಟೇ, ಬಿಫೋರ್ ಮೇ ಮಾಡೋದು ಉತ್ತಮ, ಆಫ್ಟರ್ ಇಲ್ಲಾಂದರೆ ನವಂಬರ್ ಆದಮೇಲೆ ಮಾಡೋದು ಉತ್ತಮ. ಅಷ್ಟೊತ್ತಿಗೆ ವೆಯ್ಟ್ ಮಾಡಬೇಕು. ಈ ಶುಭ ಕಾರ್ಯ ಯಾವುದು ಮಾಡಬೇಕಾದ್ರೂ ಇದೇ rule, up to May is good, beyond May is not so good. After ನವಂಬರೇ ಒಳ್ಳೆ ಚೆನ್ನಾಗಿ ಆಗಿ ಬರುತ್ತವೆ. ಸೊ ಓಕೆ ಸರ್, ರಿಲೇಷನ್ಶಿಪ್ ಹೆಂಗಿರ್ತವೆ ಅಂತ ವಿಷಯದಲ್ಲಿ ಅಂದರೆ ಏನು ತೊಂದರೆ ಇಲ್ಲ. ರಿಲೇಷನ್ಶಿಪ್ ಇಷ್ಟು ದಿವಸ ಯಾರು ಬಿಟ್ಟು ಹೋಗಿದ್ದಾರೋ ಅವರು ವಾಪಸ್ ಬರೋಕ್ಕೆ ಚಾನ್ಸಸ್ ಇದೆಯಾ? ಫ್ರೆಂಡ್ಶಿಪ್ ಕಟ್ಟಾಗಿರೋ ಫ್ರೆಂಡ್ಶಿಪ್ ಕಂಟಿನ್ಯೂ ಆಗೋಕ್ಕೆ ಚಾನ್ಸಸ್ ಕಂಡು ಬರುತ್ತವೆ. ವಯಸ್ಸಾಗಿರೋಕ್ಕೆ ಕೈ ಕಾಲು ನೋವು ಅಂತ ಪ್ರಾಬ್ಲಮ್ ಬರುತ್ತವೆ. ಸೊ ಸ್ವಲ್ಪ ಟ್ರೀಟ್ಮೆಂಟ್ ಬರುತ್ತೆ, ಅಲ್ಲೂ ಸರಿ ಇಲ್ಲ, ಕಣ್ಣು ಸರಿ ಇಲ್ಲ, ಮೂಗು ಸರಿ ಇಲ್ಲ ಅಂದ್ಬಿಟ್ಟು ಆಮೇಲೆ ಕಾಲು ನೋವೆಲ್ಲ ಬರುತ್ತದೆ. ಅದು ಆಫ್ಟರ್ ಮೇ ಆದಮೇಲೆ ಸ್ವಲ್ಪ ಅದು ಇಂಪ್ರೂವ್ಮೆಂಟ್ ಚೆನ್ನಾಗಿ ಬರುತ್ತೆ.
ಸೊ ಇದೆಲ್ಲ ಅಂದರೆ ಮೇನ್ ಒಳ್ಳೆ ವಿಷಯ ಮತ್ತು ಕೆಟ್ಟ ವಿಷಯ. ಬಟ್ ಹೈಲೈಟೆಡ್ ಸ್ವಲ್ಪ ನಾವು ಹೇಳ್ಬೇಕಾದ್ರೆ ಮಕರ ರಾಶಿಗೆ ಆ್ಯಕ್ಚುಲಿ 60 to 70% ಒಳ್ಳೆ ಟೈಮನ್ನು ಹೇಳ್ಕೊಬೋದು. ಆದ್ರೂ ಬ್ಯಾಲೆನ್ಸ್, ದಶಾಭುಕ್ತಿ ಸಪೋರ್ಟ್ ಹೇಗಿದೆಯೋ, ನಿಮ್ಮ ಜಾತಕದಲ್ಲಿರೋ ಬೇರೆ ಪ್ಲಾನೆಟ್ ಸ್ಥಿತಿ ಯಾವುದಿದೆಯೋ ಅದು ತಕ್ಕನವಾಗಿ ಈ ಫಲ ವೇರಿ ಆಗ್ತವೆ. ಇದು ಓನ್ಲಿ ಗೈಡ್ಲೈನ್ ಆಗಿ ತಗೊಂಡು ನಾವು ಮುಂದೆ ಪ್ಲ್ಯಾನ್ ಮಾಡ್ಕೋಬೋದು. ಎರಡನೇ ವಿಷಯ, ಆ್ಯಕ್ಚುಲಿ ಪಾಪ ಮಕರ ರಾಶಿನವರು ಓನ್ ಕಾಲಲ್ಲಿ ದುಡ್ಡು ಮಾಡಿರೋದು, ಉದ್ಧಾರ ಆಗಿರೋದು ಓನ್ ಸ್ಟೆಪ್ಪಲ್ಲಿ ಅವ್ರ ಕಾಲಲ್ಲಿ ನಿಂತ್ಕೊಂಡು ಮಾಡಿರೋದು. ಯಾಕೆ ಅಪ್ಪ ಪ್ರಾಪರ್ಟಿ ಅಮ್ಮ ಪ್ರಾಪರ್ಟಿ ಯಾರು ಇದ್ರೂ ಅದು ಅಷ್ಟೊಂದು ಯೂಸ್ ಆಗೋದಿಲ್ಲ, ಅವ್ರ ಹೆಲ್ಪ್ ಇರೋದಿಲ್ಲ. ಬಟ್ ಯಾಕಂದ್ರೆ ಶನಿ ಮಹಾತ್ಮ ರಾಶಿಯಾಧಿಪತಿ ಇರುವಾಗ ಅವ್ರ ಓನಲ್ಲಿ ಮಾಡಿರೋ ದುಡ್ಡಿನ ಅವ್ರಿಗೆ ಸೇರಿ ಒಳ್ಳೇದ ವರ್ಕೌಟ್ ಆಗೋದು. ಸೊ ಆ ಥರ ಮಾಡಿದ್ರೆ ಈಗ ಟಾಪ್ ಹೈಲೈಟ್ಸ್ ಏನಂದರೆ, ಹೈಲೈಟ್ಸ್ ವಿಷಯದಿಂದ ಸಾಡೆ ಸಾತಿ ಪೂರ್ಣವಾಗಿ ಎಂಡಾಗ್ತದೆ. ಸೊ ಅದು ಒಂದು ಗುಡ್ ನ್ಯೂಸ್ನೇ. ಯಾವುದು ಇಷ್ಟು ದಿವಸ ನೀವು ಪಾಠ ಕಲ್ತಿದ್ದೀರೋ ಲೈಫಲ್ಲಿ, ಯಾಕಂದ್ರೆ 30 ವರ್ಷಕ್ಕೆ ಒಂದು ಸಾರಿ ಲೈಫ್ ಲೈಫಲ್ಲಿ ಆಟ ಆಡೋಕ್ಕೆ ಬಿಡ್ತಾರೆ. ಕರೆಕ್ಟಾಗಿ 7 ವರ್ಷ ಬರುವಾಗ 7 ವರ್ಷ ನಮಗೆ ಎಕ್ಸಾಮ್ ಇಟ್ಟಿರೋ ಥರ ಪನಿಷ್ಮೆಂಟ್ ಮತ್ತು ಮಾರ್ಕ್ಸ್ ಎಲ್ಲ ಪನಿಷ್ಮೆಂಟನ್ನು ಆ 7.5 ವರ್ಷದಲ್ಲಿ ಕೊಟ್ಟು ಆದಮೇಲೆ ನಾವು ಒಳ್ಳೆಯ ಹೊಸ ಪಾಠ ಕಲ್ತ್ಕೊಂಡು ಲೈಫಲ್ಲಿ ಏನು ತಪ್ಪು ಮಾಡಿದ್ವಿ ಅಂತ ನಾವು ತಿಳ್ಕೊಂಬಿಟ್ಟು ಹೊಸ ಪ್ಲ್ಯಾನ್ ಮಾಡೋಕ್ಕೆ ಇದು ಒಳ್ಳೆ ಟೈಮ್. ಸೊ ಅದು ಆ ಟೈಮ್ ಬಂದಿದೆಯಾ. ಸೊ ಲೈಫಲ್ಲಿ you can go for next step of life ಅಂತ ಅನ್ಕೋಬೋದು. ಯಾಕಂದರೆ ಈ 30 ವರ್ಷ ಬರೋದೇ ಒಂಥರ ರೆವಲ್ಯೂಷನ್ ಮಾಡೋದೆ. ಇಲ್ಲಾಂದರೆ 30 ವರ್ಷ ನಾವು ಮಾಡಿಲ್ಲ ಅಂದರೆ ಅದು ಹಂಗೆ ನಾವು ಇರ್ತೀವಿ, ಯಾವ ಥರ ಇರ್ತೀವಿ ಆ ಥರ ಇರೋದಿಲ್ಲ. ಸೊ ಪೂರ್ಣ ಪ್ರಾಪ್ತ ಏನು ಕಲ್ಕೊಂಡ್ ಬಂದಿದ್ದೀವಿಯೋ, ಆ್ಯಕ್ಚುಲಿ ಸಾಡೆ ಸಾತಿಯಲ್ಲಿ ಫಸ್ಟ್ ರೌಂಡು ಸೆಕೆಂಡ್ ರೌಂಡ್ ಬರುತ್ತೆ. ಫಸ್ಟ್ ರೌಂಡ್ಲ್ಲಿ ಬರೋದು ತುಂಬ ಬೇಗ ಮಾಡಿದ್ರೂ ಒಂದು ಲೈಫ್ ಅಂತ ಏನು ಮಾಡ್ಕೊಂಡು ಹೋಗುತ್ತೆ. ಸೆಕೆಂಡ್ ಲೈಫ್ ಏನು ಪಾಠ ಕಲಿಸ್ಬಿಟ್ಟು ನೆಕ್ಸ್ಟ್ ಚೆನ್ನಾಗಿ ನಾವು ಏನು ಪ್ರಾಪ್ತ ಇದೆಯೋ ಅದು ಆ್ಯಕ್ಟಿವೇಟ್ ಮಾಡಿಸ್ತದೆ. ಅದೇ ಎರಡನೇ ವಿಷಯ. ಸೊ ಅನುಭವ ನಾವೇನು ಪಡ್ಕೊಂಡಿದೀಯೋ ಅದು ಆ್ಯಕ್ಟಿವೇಟ್ ಮಾಡ್ಕೋಬೋದು. ಆಮೇಲೆ ಥರ್ಡ್ ಹೌಸಲ್ಲಿ ಈ ಶನಿ ಹೋಗೋದು ನಿಮ್ಗೆ ಏನಂದ್ರೆ, ಇಷ್ಟು ದಿವಸ ನಾವೇನೋ ಒಂಥರ ಕೂತ್ಕೊಂಡು ಸ್ವಲ್ಪ ಲೇಜಿಯಾಗಿದ್ದಿರೋದಕ್ಕೆ ನಮ್ಮನ್ನೇ ನುಗ್ಗುತ್ತದೆ ಆಟೋಮೆಟಿಕ್ಕಾಗಿ. ಟೈಮ್ ಸಿಕ್ಕಲ್ಲ, ಯಾಕಂದರೆ ಟೈಮ್ ಇವಾಗ ಬೇಕಾಗ್ತದೆ ಜಾಸ್ತಿ ಓಡಾಡೋಕ್ಕೆ. ಆ ಥರ ದುಡ್ಡು ವಿಷಯದಲ್ಲಿ ಹಣಕಾಸಲ್ಲಿ ಒಳ್ಳೆ ಸಪೋರ್ಟ್ ಕೊಡ್ತವೆ, ತೊಂದರೆ ಇಲ್ಲ. ಫ್ಯಾಮ್ಲಿ ಅದನ್ನು ಫಸ್ಟ್ ಹೇಳಿರ್ತಾರೆ, ಫ್ಯಾಮ್ಲಿ ರಿಲೇಷನ್ಶಿಪ್ ಚೆನ್ನಾಗಿರ್ತವೆ. ಸ್ವಲ್ಪ ಮಾತು ವಿಷಯದಲ್ಲಿ ಹುಷಾರಿರ್ಬೇಕು. ಯಾಕಂದರೆ ಶನಿ ಮಹಾತ್ಮ ಟೈಮಲ್ಲಿ ಮಾತಾಡಿದ್ರೆ ನಾವು ಒಂದು ಹೇಳಿದ್ರೆ ಅವರೊಂದು ಅನ್ಕೊಂಡ್ಬಿಡೋರು. ಹೀಗೆ ಆ ಪ್ಲೇಸ್ಗೆ ರಾಹು ಬರುವಾಗ ಕಠಿಣವಾಗಿತ್ತು ಮಾತು ಅಷ್ಟೆ. ಸೊ ನಾವು ಒಳ್ಳೇದಾದ್ರೆ ಕೆಟ್ಟದಾಗುತ್ತೆ, ಕೆಟ್ಟದಾದ್ರೆ ಒಳ್ಳೇದಾಗ್ತದೆ. ಪೀಪಲ್ ನಾವು ಒಳ್ಳೆ ವಿಷಯ ಹೇಳಕ್ಕೆ ಹೋದ್ರೆ ಕೆಟ್ಟದಾಗ ಅನ್ಕೊಂಡು ಅರ್ಥ ಮಾಡ್ತಾರೆ. ಸೊ ಬಟ್ ಫಸ್ಟಲ್ಲಿ ಇರುವಾಗ ಶನಿ ಮಹಾತ್ಮ ಇರುವಾಗ ನಾವು ಹೇಳಿದ ಮಾತಿಗೆ ಮರ್ಯಾದೆ ಇರಲಿಲ್ಲ, ಮರ್ಯಾದೆ ಕಡಿಮೆ ಆಗಿತ್ತು. ಬಟ್ ಈಗ ಹಂಗಿಲ್ಲ. ನಾವು ಪಾಸಿಟಿವ್ ಅನ್ಕೊಂಡಿದ್ರೆ ನೆಗೆಟಿವ್ ಆಗುತ್ತೆ, ನೆಗೆಟಿವ್ ಅನ್ಕೊಂಡಿದ್ರೆ ಪಾಸಿಟಿವ್ ಆಗುತ್ತೆ ಅಂತ ಉಲ್ಟಾ ಉಲ್ಟಾ ಆಗ್ತದೆ. ಸೊ that's one thing ಮೈಂಡಲ್ಲಿ ಇಟ್ಕೊಳ್ಳೋ ವಿಷಯ. ಸೊ ಹೊಸ ಕೆಲಸ, ಹೊಸ ಅಸೈನ್ಮೆಂಟ್ ಇಲ್ಲ ಡೊಮೈನ್ ಚೇಂಜಸ್ ಅಂತ ಎಲ್ಲಿದ್ದಾರೋ ಅಲ್ಲಿ ಬರೋಕ್ಕೆ ಚಾನ್ಸಸ್ ಇದೆಯಾ, ಅಥವಾ ಒಂದು ಸೀಟ್ ಚೇಂಜ್ ಆಗೋದು ಚಾನ್ಸಸ್ ತುಂಬ ಕಂಡು ಬರ್ತವೆ. ದಶಾಭುಕ್ತಿ ಸಪೋರ್ಟ್ ಮಾಡಿದ್ರೆ ಅದು ಸ್ವಲ್ಪ ಹಂಗೇ ನಡ್ಕೊಂಡು ಹೋಗ್ತವೆ, ಬೇರೆ ಇಲ್ಲ. ಅದರ್ವೈಸ್ ಚೇಂಜಸ್ ಅಂತ ಇರ್ತವೆ, ಅದು ಅವಾಯ್ಡ್ ಮಾಡೋಕ್ಕಾಗಲ್ಲ. ಮನೇಲಿ ಯಾರಾದ್ರು ಮದುವೆ ಮಾಡಬೇಕಾದ್ರೆ it's right time. ಹೇಳ್ತಾರೆ ಬಿಫೋರ್ ಮೇ ಮುಗಿಸ್ಕೊಳ್ಳಿ, ಆಮೇಲೆ ಡಿಲೇ ಮಾಡೋದು ಬೇಡ. ಮಕ್ಕಳ ವಿಷಯದಲ್ಲೂ ಅಷ್ಟೇ. ಸೊ ಬೇರೆ ಅಪ್ಪನ ಜೊತೆಯಲ್ಲಿ ಇಷ್ಟು ದಿವಸ ಸ್ವಲ್ಪ ಹಂಗೆ ಹಿಂಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಅಪ್ಪ ಅಮ್ಮ ಮತ್ತು ಸೇರಿಕೊಂಡು ಈಗ ಒಂದು ಫ್ಯಾಮಿಲಿ ಬಾಂಡೇಜ್ ಆಗ್ತವೆ, ಅದು ಮಾಡ್ಕೋಬೋದು. ದೇವರ ಕಾರ್ಯ ಅಂದರೆ ಇವಾಗ ಮನೆ ದೇವರಾಗಲಿ, ಎಲ್ಲರೂ ಮನೆ ದೇವ್ರಿಗೆ ಟೈಮ್ಲಿ ಯೋಚನೆ ಮಾಡ್ಕೊಂಡು ಹೋಗ್ಬಿಟ್ಟು ಬರ್ತಾರೆ. ಆದರೆ ಶನಿ ಮಹಾತ್ಮ ದೇವಸ್ಥಾನಕ್ಕೆ ತಿರುನಲ್ಲಾರು ಮತ್ತು ದೇವಸ್ಥಾನ ಹೋಗ್ಬಿಟ್ಟು ಬರೋದು ಉತ್ತಮ. ಅದೇ ಥರ ಇವಾಗ ಒಳ್ಳೆಯ ವಿಷಯ ಆಗಬೇಕು ಆಫ್ಟರ್ ಮೇನ್ ಅಂದರೆ ಸ್ವಲ್ಪ ದುರ್ಗಾ ದೇವಿನೇ ಪ್ರೇ ಮಾಡೋದು ತುಂಬ ಉತ್ತಮ. ಮತ್ತು ಶನಿ ಮಹಾತ್ಮ ಈ ಎರಡು ದೇವ್ರನ್ನ ಪ್ರೇ ಮಾಡಿಕೊಂಡ್ರೆ ಸ್ವಲ್ಪ ಲೈಫಲ್ಲಿ ಇಂಥ ಸ್ವಲ್ಪ ಸಣ್ಣ ಪುಟ್ಟ ತೊಂದರೆಗಳಿಂದ ಎಸ್ಕೇಪ್ ಆಗ್ಬೋದು. ಸೊ ಕೆಲಸ ಪ್ರಚನೆ ಆಲ್ರೆಡಿ ಹೇಳಿದ್ದೀನಿ. ಆಫ್ಟರ್ ಏಪ್ರಿಲ್ ಮೇ 2025 ಆದಮೇಲೆ ಒಳ್ಳೆ ಕೆಲಸ ಅದು ಪ್ಲ್ಯಾನ್ ಮಾಡ್ಬೋದು, ಎಲ್ಲ ಆ್ಯಕ್ಟಿವಿಟಿ ಪ್ಲ್ಯಾನ್ ಮಾಡ್ಬೋದು ಸರ್. ಸ್ವಲ್ಪ ಇಷ್ಟು ದಿವಸ ಭಯ ಇದ್ದಿರ್ತವೆ ಮನಸ್ಸಲ್ಲಿ, ಫೈನಾನ್ಷಿಯಲ್ ಹಂಗೆ ಲಾಕ್ ಆಗಿಬಿಡ್ತೀನಿ ಹಂಗೆ ಹಿಂಗೆ ಅಂತ ಭಯ ಇದ್ದಿರುತ್ತೆ. ಈಗ ಭಯ ಇರಲ್ಲ, ಇವಾಗ ಧೈರ್ಯ ಬರುತ್ತೆ. ಏನೋ ಒಂದು ಮಾಡಬೇಕು, ಹಿಂಗೆ ಮಾಡಬೇಕು, ಹಿಂಗೆ ಮೇಲೆ ಮಾಡಬೇಕು, ನಮ್ಮ ಫ್ಯಾಮ್ಲಿಗಾಗಿ ಏನೋ ಒಂದು ಮಾಡಬೇಕಂತ ಅಂತ ವಿಷಯ ಬರ್ತದೆ. ಸೊ ಎಲ್ಲ ವಿಷಯ ಇವಾಗ ವೆಸ್ಟರ್ನ್ ಕಂಟ್ರಿ ಏನೋ ಹೋಗ್ಬೇಕನ್ನೋ ಹೋಗ್ಬೋದು, ಎಲ್ಲದಕ್ಕೂ ವೆಸ್ಟರ್ನ್ ಡೈರೆಕ್ಷನ್ ಏನೋ ಪ್ಲ್ಯಾನ್ ಮಾಡಿದ್ರೆ ಪಾಸಿಟಿವ್ ಇರ್ತದೆ. ಆಮೇಲೆ ಈಸ್ಟ್ ಸೈಡ್ ವಿಷಯಗಳು ಮನೆ ಕಟ್ಟೋದಾಗಲಿ ಇದೆಲ್ಲ ಸೇರಿ ಬರ್ತದೆ. ಸೊ ಇದೆಲ್ಲ ಒಳ್ಳೆಯ ವಿಷಯವಾಗಿ ಕಾಣು ಬರ್ತದೆ. ಸೊ ಟೇಕ್ it positive, ಮುಂದುವರಿಸಿ. ಯಾಕಂದ್ರೆ ಇಮಿಡಿಯೇಟಾಗಿ 2025 ಫಲ ಅಂತ ಹೇಳ್ಬಿಟ್ರೆ ಇಮಿಡಿಯೇಟಾಗಿ ಚೇಂಜ್ ಆಗೋದಿಲ್ಲ, ಇದು ರಿಯಲ್ ಫ್ಯಾಕ್ಟ್. ಇದು ಆಗೋದೇ ಆಫ್ಟರ್ ಏಪ್ರಿಲ್ ಮೇ ಆದಮೇಲೆ ಇಂಥ ಚೇಂಜಸ್ ಬರೋದು. ಬಟ್ ಸ್ವಲ್ಪ ಎಫೆಕ್ಟ್ ಫೆಬ್ರವರಿಯಿಂದ ನೋಡ್ಕೋಬೋದು. ಯಾಕಂದ್ರೆ ಶನಿ ಮಹಾತ್ಮ ಮಾರ್ಚಲ್ಲಿ ಎಂಡಲ್ಲಿ ಚೇಂಜ್ ಆದ್ರೂ 2-3 ಮಂತ್ ಎಫೆಕ್ಟ್ ತೋರಿಸ್ಬಿಡ್ತಾರೆ, ಪಾಸಿಟಿವ್ ಆಗಲಿ ನೆಗೆಟಿವ್ ಆಗಲಿ. ಸೊ ಅಂತ ಮೈಂಡ್ ಇಟ್ಕೊಂಡು ಸ್ವಲ್ಪ ಪ್ಲ್ಯಾನ್ ಮಾಡಿ, ಎಲ್ಲವೂ ಒಳ್ಳೇದಾಗ್ತದೆ. All the best. ನಮಸ್ಕಾರ.